ಹಾಯ್, ಎಲ್ರಿಗೂ ನಮಸ್ಕಾರ ಗುರು. Welcome back to Cricket Talk Show. So ಹೋಮಲ್ಲಿ ಮತ್ತೆ ಮೂರನೇ ಸೋಲು. ಏನು ಮಾಡ್ಲಕ್ಕೆ ಬರಲ್ಲ. ನಮ್ಮ ಹೋಮ್ನ ಹಂಗೈತು, ಏನು ನಮ್ಮ ಕರ್ಮನ ಹಂಗೈತು, ಏನು ಹೇಳಕ್ಕೆ ಏನೈತೆ ಆ ಹತ್ತದಾಗ ಹೇಳಕ್ಕರೆ ಕರ್ಮ ಎಲ್ಲ. ಏನು ಬಾಯನ್ನ ವರ್ಡ್ಸ್ ಬರಲ್ಲ. ಏನು ಗುರು ತೀರ ಇದು? ಬರೀ 14 ಓವರಿನ ಮ್ಯಾಚ್. ಮೊದ್ಲು ಅದ್ರೊಳಗೆ ನಮ್ಮ ಮಳಿನ ಹೆಚ್ಚು ಕಾಡ್ತು. ಅದ್ರೊಳಗೆ ಇದ್ದಿದ್ದ 14 ಓವರ, ಇದ್ದಿದ್ದ 14 ಓವರ್ನಾಗ ಇರ್ಲಿ ಒಂದು ಸ್ವಲ್ಪ ಹೆಚ್ಚಿಗೆ ಯಾರು ಹೊಡಿತಾರ ನೋಡ್ರ. ಏನು ಗುರು ನಿಮ್ಮ RCB ಅವ್ರ ಬ್ಯಾಟಿಂಗ್ ಗೊತ್ತೀರ? ಕೊಹ್ಲಿ ಬಂದ್ರೆ ಕೊಹ್ಲಿ ಔಟು, ಸಾಲ್ಟ್ ಒಂದು ಫೋರ್ ಹೊಡೆದ್ರೆ ಔಟ್ ಹಾಕಾರು, ಲಿವಿಂಗ್ಸ್ಟೋನ್ ಬ್ಯಾಡಾಗೆ ಶಾಟ್, ಜಿತೇಶ್ ಶರ್ಮಾ ಔಟು, ಕೃಣಾಲ್ ಪಾಂಡೆ ಔಟು. ಏನು ಬ್ಯಾಟಿಂಗ್ ಏನು ಗುರು ಅದು ದೇವ್ರು. ನನಗಂತೂ ಆ ಟಿಮ್ ಡೇವಿಡ್ ಅಂದ್ರೆ ದೇವ್ರು ದೇವ್ರ ಕಂಡ ಕಂಡಪ್ಪ ಇವತ್ತಂತ್ರ ಹೇಳ್ತನ. ರಿಯಲ್ ಹೇಳ್ತೀನಿ, ಫ್ರ್ಯಾಂಕ್ಲಿ ಸೀದಾ ಟು ಸೀದಾ ಹೇಳ್ತೀನಿ. ನನಗೆ ಟಿಮ್ ಡೇವಿಡ್ ಗತೆ ಕಾಣಿಸಲ್ಲ, ಪಕ್ಕ ದೇವ್ರ ಗತೆ ಕಾಣಿಸ್ತದೆ. ಅದಕ್ಕಾರ ತೀರಾ ಒಬ್ಬನು 50 ಇನ್ನಿಂಗ್ 50 ರನ್ ಹೊಡೆದಿರ್ಲಿಕ್ಕಾರ ಈ ಟಿಮ್ ಡೇವಿಡ್ ಅಣ್ಣ ಒಬ್ಬ 50 ಹೊಡೆದಿರ್ಲಿಕ್ಕಂದ್ರ ನಮ್ಮ RCB 48ರೊಳಗೆ ಆಲ್ ಔಟ್ ಆಕಿತ್ತು. ಇದನ್ನ ಬರ್ದಿಟ್ಕೊರ್ ತೀರಾ 50 ರನ್ ಹೊಡೆದಿರ್ಲಿಕ್ಕಂದ್ರ. ಸೊ ಆ ಟಿಮ್ ಡೇವಿಡ್ ಅಣ್ಣ, ಟಿಮ್ ಡೇವಿಡ್ ಅಣ್ಣ ಕೃಪೆನ ಅಂತ ಹೇಳ್ಬೇಕು. ನಮ್ಮ RCB 96 ಹೊಡಿತು ಗುರು. ಏನಂತೀರ ನಮ್ಮ RCB batting ಏನಪ್ಪೋ ಸಾಕಾಗೋಯ್ತು. ಆ ಪಿಚ್ ಕ್ಯೂರೇಟರ್ ಮದ್ದು ಹಿಡಿದು ಹೊಡಿಬೇಕು. ಎದಕ್ಕೆ ನನಗಂತೂ ಇಟ್ಟು ಕ್ಯಾಟ್ ಸಿಟ್ಟು ಬರ್ಲತ್ತಿ. ಯಾವ ವರ್ಷ ನೋಡ್ರಿ ನೀವು RCB ಪಿಚ್ಚ ಈ ಪರಿ ಇರ್ತಿತ್ತು. RCB ಪಿಚ್ಚ ವರ್ಷ ಏನಿರ್ತಿತ್ತು, RCBಗಳು ಬಾಲರ್ಸ್ ಹೊಡ್ಸ್ಕೊತಿರು ಈ ಪಿಚ್ನಾಗ. RCB ಬ್ಯಾಟರ್ಸ್ಗಳು ಯಾವ ವರ್ಷ ಈ ಪರಿ ಟಿಣಿಕಾಡ್ದು ನೋಡ್ರಿ, ನೀವು ಯೋಚನೆ ಮಾಡ್ರಿ. ನಾ ರಿಯಲ್ ಆಗಿ ಹೇಳ್ತೀನಿ, ಸೀದಾ ಹೇಳ್ತೀನಿ. ಯಾವ ವರ್ಷ RCB ಬ್ಯಾಟರ್ಸ್ಗಳು ಈ ಪಿಚ್ನಾಗ ಈ ಪರಿ ಟಿಣಿಕಾಡ್ಯಾರ ಬೆಂಗಳೂರು ಪಿಚ್ನಾಗ ಪಕ್ಕ ನೋಡ್ಕೊ. ಹೈಲೈಟ್ಸ್ ಯಾವ ವರ್ಷ ನೋಡ್ತೀರಿ ನೋಡ್ರಿ, A to Z ಇಲ್ಲಿ ಹಿಡಿದು 2024ರ ಹಿಂದಿನ ಸೀಸನ್ ಹಿಡಿದು ಹಿಂದಿನ ಸೀಸನ್ ತನಕ ನೋಡ್ಕೋತಾರೆ. ಯಾವ ವರ್ಷನೂ ಈ ಪರಿ ಒದ್ದಾಡಿಲ್ಲ RCB ಬ್ಯಾಟರ್ಸ್ಗಳು ಈ ಪಿಚ್ನಾಗ. ಈ ವರ್ಷ ಪಕ್ಕ ಬಕ್ಕೆಡ್ ಒದ್ದಾಡ್ಲತ್ತಾರ. ಒಟ್ಟ ಯಾರು ಬಿಡ್ಲಾರ್ದೆ ಪಾಯಿಂಟ್ ಟು ಪಾಯಿಂಟ್ ಯಾರು ಮ್ಯಾಚ್ ನೋಡಿರ್ತಾರ ಅವ್ರಿಗೆ ಗೊತ್ತಾಕತಿ. ಏನಪ್ಪಾ ಅಂದ್ರೆ ಫಸ್ಟ್ನೇ ಇನ್ನಿಂಗ್ಸ್ ಒಳಗೆ ಬಾಲ್ ಇಟ್ಟು ಕ್ಯಾಟ್ ನಿಂತು ಬರ್ಲತ್ತಿತ್ತು. ಒಂದು ಸಿಕ್ಸ್ ಹೊಡೆದ್ರೆ ಬಾಲ್ ಮುಂದಕ್ಕೆ ಹೋಗಲ್ತಾಗೈತಿ. ಅದು ಏನು ಪಿಚ್ ಕೊಡ್ತಾರೋ ಏನು ಸುದ್ದಿ. ಮತ್ತು ನಂತರ ನಮ್ಮ ಟಾಸ ಗೆಲ್ಲಂಗಿಲ್ಲ, ನಮ್ಗೆ ಲೆಕ್ಕ ಇಲ್ಲ, ನಾವು ಟಾಸು ಗೆಲ್ಲಂಗಿಲ್ಲ. ಟಾಸ್ ಗೆದ್ರು ಬಾಲ್ ಪಿಚ್ ಸ್ಲೋ ಇರುತ್ತೆ. ಫಸ್ಟ್ನೇ ಇನ್ನಿಂಗ್ಸ್ ನೀವು ಕಾಣಿಸೋಲ್ಲ ಕಾಣ, ನಾವು ಫಸ್ಟ್ ಇನ್ನಿಂಗ್ಸ್ನ ವಿಕೆಟ್ ಸ್ಲೋ ಇತ್ತು, ಸೋತ್ವಿ. ಕಾಣಲ್ಲ ಗುರು ಅದು ತೀರಾ. ಇಷ್ಟು ನೀವು ಹೈಯೆಸ್ಟ್ ಇಂಥ ದೊಡ್ಡ ಇನ್ನಿಂಗ್ಸ್ ಆಡ್ತೀರ ಅಂದ್ರೆ ಒಂದು ಬೇಕು ಏನ್ರ ಸ್ವಲ್ಪ. ಆದ್ರೆ ನಮ್ಮ ರಿಸಲ್ಟ್ ಪಡಿದಾರ ಸ್ವಲ್ಪ ಕಾಯ್ಕೊಂಡು ಆಡಿದ್ರೆ ಖರೆ. ಪಾ ಪುಣ್ಯಾತ್ಮ ಲಕ್ಕ ಏನು ಲಕ್ಕ, ಬೆಂಗಳೂರು ಸ್ಟೇಡಿಯಂ ಲಕ್ಕ ಇದು ಏನು ಗೊತ್ತಾಗಲ್ದು ನನಗಾರ ಗೊತ್ತಾಗಲ್ದಪ್ಪ. ತಲಿ ಆಫ್ ಮ್ಯಾಚ್ ಅದು, ಏನು ಹೇಳಕ್ ಬರಲ್ಲ. ಆದರೂ ನಮ್ಮ ಬೌಲರ್ಸ್ಗಳು ಅಂತ ಕ್ರೆಡಿಟ್ ಕೊಡ್ಬೇಕು. ನೀವು ಮಾಡೋದೆಲ್ಲ ನಿಮ್ದು ಮಾಡ್ರಿ. ಎಕ್ಸ್ಪೆಕ್ಟ್ ಇದೆ ಅದು ಯಶ್ ದಯಾಳ್ ಮರ್ತು ಬಿಟ್ರಿ ನಾವು. ಆ ಯಶ್ ದಯಾಳ್ ಬಂದ್ಬಿಟ್ರೆ ನಾ ಹ್ಯಾಸಲ್ವುಡ್ಗಂತೂ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಎದಕ್ಕಾರ 3 ವಿಕೆಟ್, 3 ಓವರ್ನ 3 ವಿಕೆಟ್ ವಿತ್ 14 ರನ್, 4.16 ಎಕಾನಮಿ.
ಕೇಳಿದ್ರಿ, ಇಂಥ ಬರೀ 96 ರನ್ ಮ್ಯಾಚ್ ಒಳಗೆ ಯಾರು ಈ ಬರೀ ಎಕಾನಮಿ ಮೇಂಟೈನ್ ಮಾಡ್ತಾರೆ ಬಂದು ಹೇಳ್ರಿ ನನಗೆ. ತೀರಾ ಏನು ಬಾಲಿಂಗ್ ಇವ್ರದ್ದು ವಾ! ಇವ್ರ ಬಾಲಿಂಗ್ ಅಂತ ನನಗೆ ಬಾಲಿಂಗ್ ಪಕ್ಕ ಲಾಸ್ಟ್ನೇ ತನಕ ಹೋಪ್ ಇತ್ತು. ಅಲ್ಲಿ ಯಾವಾಗ ಕೃಣಾಲ್ ಪಾಂಡ್ಯ ಮತ್ತು ಸುಯಾಶ್ ಶರ್ಮಾ ಏನು ಏನು ತೀರಾ ಮಾಡಿದ್ರು, ಬಂದು ಒಗದ್ರ ಕರೆ. ಆ ಎರಡು ಬಾಲ್ ಸ್ಲಾಟ್ನಾಗ ಕೊಡ್ದೆ ಅಂತ ನನಗೆ ಅದ ಗೊತ್ತಾಯ್ತು. ಓವರ್ the wicket ಇಲ್ಲಿ ಕರೆ ಆಫ್ ಸೈಡ್ನಾಗ ವಿಡ್ತ್ ಕೊಡಬಾರ್ದು, ವಿಡ್ತ್ ಕೊಡಬಾರ್ದು ಅಂತ ಹೇಳ್ತಾರೆ. ಇಲ್ಲಿ ಎರಡು ಬಾಲ್ ವಿಡ್ತ್ ಕೊಡ್ತಾನೆ ಪುಣ್ಯಾತ್ಮ. ಕೊಟ್ಟು ಎರಡು, ಒಂದು ಬಾಲ್, ಒಂದು ಫೋರ, ಒಂದು ಸಿಕ್ಸ್, ಮತ್ತೊಂದು ಸ್ಪಿನ್ನಿಂದ ಏನು ಬಿಡಲ್ಲ ನಮ್ಗೆ. ಹೆಚ್ಚಿನ ಸ್ಪಿನ್ನಾಗಿ ಒಂದು ಇದು ಬೈಸ್ ಹೋಗೋದು ಫೋರ್ ಅದ್ರದ್ದೇನಿಲ್ಲ. ಎರಡು ಬಾಲ್ ಸ್ಲಾಟ್ನಾಗ ಕೊಡ್ತಾನೆ, ಅಲ್ಲಿ ಹೊಡೆದು ಕೂತು. ಮತ್ತು ಈ ಕೃಣಾಲ್ ಪಾಂಡ್ಯ ಇವ್ರು ಏನು ಬೈಬೇಕು ಹೊಗಳ್ಬೇಕು ಒಂದು ಅರ್ಥ ನಿಮ್ಗೆ ಅದನ್ನೇ ಹೇಳಿ ಮೊನ್ನೆ ಹೋಮ್ನ್ಯಾಗ ಇದು ಹೋಮ್ ಪಾಂಡ್ಯ ಅಲ್ಲ, ಇವು ಚೇಂಜ್ ಮಾಡಬೇಕು. ನಮ್ಮ RCB need change ಅಂತ ಹೇಳಿ ನೀ ಚೇಂಜ್ ಬೇಕಾಯ್ತು. ಈಗ ಏನಿಲ್ಲ, ಮುಂದಿನ ಮ್ಯಾಚಿಗೆ ಸೀದಾ ಸ್ವಪ್ನಿಲ್ ಸಿಂಗ್ನ ಹಾಕೋರಿ. ಇನ್ನೊಂದು ಮ್ಯಾಚ್ನಾಗ ಲಿವಿಂಗ್ ಸ್ಟೋನ್ ತೆಗಿಸ್ರಿ, ಜೋಕೋ ಬೆತ್ತಲ್ ಹಾಕೋರಿ. ಅದು ಹೆಂಗೆ RCB ಗೆಲ್ಲಂಗಿಲ್ಲ ನಾನು ನೋಡ್ತೀನಿ. ತೀರಾ ತಲಿ ಆಫ್ ಆಗೈತೆ ನನಗಂತೂ ಈ ಮ್ಯಾಚ್ ನೋಡಿ. ಕರೆ ನಾ ಇಂಥ ಮಾತಾಡವಲ್ಲ ಕರೆ, ಈ ತಲಿ ಪೂರಾ ಆಫ್ ಆಗೈತಿ ಇವತ್ತಿನ ಮ್ಯಾಚ್ ನೋಡಿದ್ರು. ತೀರಾ ಏನು ಗುರು, ತೀರಾ ಐತಿರದ ಅವ್ರು. ಎಂಥ ಮ್ಯಾಚ್ ಕೈ ಆಗಿತ್ತ ಪುಣ್ಯಾತ್ ಬಂದು ಅವ್ನು ಎಸ್ದೆ ಆಗಿಂದಾಗ ಓವರ್ ಕಂಟ್ರೋಲ್ ಮಾಡಿದ್ದ, ಬಂದು 10 ರನ್ ಕೊಟ್ಬಿಟ್ಟು ಎರಡು ಬಾಲಿಗೆ. ಏನು ಬಾಲಿಂಗ್ ಕೃಣಾಲ್ ಪಾಂಡ್ಯ, ಅರ್ಥನ ಆಗಲ್ಲ ಬಾಲಿಂಗ್ ಅರ್ಥ ಅಲ್ಲ. ಬ್ಯಾರೆ ಸ್ಟೇಡಿಯಮ್ದಾಗ ಏನು 7 ಮ್ಯಾಚ್ ಇಲ್ಲೇ ಆಡ್ಬೇಕು ನಾವು. ಅದು ಇಂಥ ಬಾಲಿಂಗ್ ಇಟ್ಕೊಂಡು ಆಡ್ಬೇಕು, ಹೆಂಗೆ ಆಡ್ಬೇಕು ನಾವು ಎಲ್ಲ ಏನು? ಸೊ ಅದಕ್ಕೆ ಪಿಚ್ ಕ್ಯೂರೇಟರ್ ಏನಿಲ್ಲ, ಪಿಚ್ ಕ್ಯೂರೇಟರ್ ನಮ್ಮ ಬ್ಯಾಟಿಂಗ್ ವಿಕೆಟ್ ಬೇಕು. ಬಾಲರ್ಸ್ಗಳು 200 250 ಹೊಡ್ಸ್ಕೊಳ್ಳಿ, ಬ್ಯಾಟಿಂಗ್ ವಿಕೆಟ್ ಬೇಕು ನಮ್ಗೆ. ಅಂದಾಗ ಮ್ಯಾಚ್ ಗೆಲ್ತೀವಿ. ಸೊ ಬ್ಯಾಟಿಂಗ್ ವಿಕೆಟ್ ಬೇಕು. ಈ ಟೂ ಪೇಸ್ಟ್ ವಿಕೆಟ್ ತೆಗೆದುಗಿರಿ, ನಮ್ಗೆ ಅದೊಂದು ಬ್ಯಾಟಿಂಗ್ ವಿಕೆಟ್ ಬೇಕು ನಮ್ಗೆ. ಈ ಟೂ ಪೇಸ್ಟ್ ವಿಕೆಟ್ ಏನಂತಿ ಫಸ್ಟ್ ಇನ್ನಿಂಗ್ಸ್ ಒಳಗೆ ನಮ್ಗೆ ಸ್ಲೋ ವಿಕೆಟ್ ಆಗೋದು, ನಮ್ಮ ಟಾಸ್ ಗೆಲ್ಲೋದು ನಮ್ಗೆ ಗೊತ್ತೈತಿ. ಫಸ್ಟ್ ಇನ್ನಿಂಗ್ಸ್ ಒಳಗೂ ಬ್ಯಾಟಿಂಗ್ ವಿಕೆಟ್ ಬೇಕು, ಸೆಕೆಂಡ್ ವಿಕೆಟ್ ಬ್ಯಾಟಿಂಗ್ ಬೇಕು. ಈ ಹೈದರಾಬಾದ್ ಪಿಚ್ ಡಾಂಬರ್ ರೋಡ್ ಪಿಚ್ ಇರಲಿ, ಬ್ಯಾಂಗ್ಳೂರ್ ಪಿಚ್ ಡಾಂಬರ್ ಪಿಚ್ ಇದ್ರೆ ಪಕ್ಕಾ ನಮ್ಮವ್ರು ಗೆಲ್ತಾರೆ. ಮತ್ತೆ ಡಿಪೆಂಡ್ ಮಾಡು ಬಾಲಿಂಗ್ ನಮ್ಮ ಕಡೆ ಐತಿ, ಅದಕ್ಕೆ ಅಂಜಂಗಿಲ್ಲ. ಡಾಂಬರ್ ರೋಡ್ ಪಿಚ್ ಬತ್ತು ಸುದ್ದಾಗ ತಾನೇ ಎಲ್ಲ. ಹೈದರಾಬಾದ್ ಪಿಚ್ ಹೆಂಗೈತ ಸೇಮ್ ಅದನ್ನೇ ಇಟ್ಬಿಟ್ಟು ಸಾಕು ನೀವು. RCB 100ಕ್ಕೆ 100% ಗೆಲ್ತಾರೆ ಮತ್ತು ನಾನು ಹೇಳತ್ನಿ. ಸೊ ಇಷ್ಟ ನಾ ಯಂತ್ರ ಹಿಂಗೆ ಮಾತಾಡಂಗಿಲ್ಲ ಕರೆ ಸೀದಾ ಇವತ್ತು ಮ್ಯಾಚ್ ನೋಡಿ ಹಂಗೈತಿ. ಸೊ ಭಾಳ ಹೇಳೋದು ಬೇಡ, ನಿಮಗೂ ಗೊತ್ತೈತಿ ಏನಾಯ್ತು ಮ್ಯಾಚ್ನಾಗ. ಪಟ ಪಟ ಎಲ್ಲ ಡಬ ಡಬ ಊಟ ಕರೋ ಅದ್ರ ಇವ್ ಹರ್ಪ್ರೀತ್ ಬಾರ್ನೊಬ್ರು ಕರ್ಕೊಂಡ್ ಬರ್ತಾರೆ ಏನು ಇದ್ದವ್ರತೆ. ಸೊ ಎಲ್ಲ ನಮ್ಮ ಆಪ್ತ ಮಿತ್ರ ಅಂತ ಹೇಳ್ಬೇಕು ಟಿಮ್ ಡೇವಿಡ್ನ. ಸ್ವಲ್ಪ ರೆಸ್ಪೆಕ್ಟೇಬಲ್ ಟೋಟಲ್ 96ಕ್ಕೆ ತಂದಿಟ್ರಿಲ್ಲ 49 48 ಉಳಾಯಿಸ್ಕೊಂಡು ಹೋಗ್ತೀವಿ ನಮ್ಮ RCB. So ಅದಕ್ಕೆ ಏನು ಮಾಡಕ್ಕೆ ಬರಲ್ಲ, ಸೋತ ಮೂರನೇ ಮ್ಯಾಚ. ಸೊ ಏನಾಯ್ತು, ಟೈಮ್ ಐತನ, ಏನು ಅನ್ಸು ಟೈಮ್ ಇಲ್ಲ. ಒಬ್ಬೊಬ್ರು ಬರ್ತೀರಿ ಹೋಮ್ ಗ್ರೌಂಡ್ ಅಟ್ಟು ಮ್ಯಾಚ್ ಚಲೋ ಐತೆ, ಇನ್ನೂ ಟೈಮ್ ಐತಿ, ಟೈಮ್ ಐತಿ, ನಾ ಬೇಕಾದಂಗೆ ಟೈಮ್ ಐತಿ. ಮುಂದಿನ ರವಿವಾರ ಪಂಜಾಬ್ದಾಗ ಆಡ್ತೀವಿ, ಅಲ್ಲಿ ನೋಡ್ಬೇಕು ನಮ್ಮವ್ರು ಹೆಂಗೆ ಆಡ್ತಾರೆ. ಮೊದ್ಲೇ ಅಂತ ಹೇಳಂಗಿಲ್ಲ. ನಿನ್ನೆ ಪ್ರಿಡಿಕ್ಷನ್, ಇವತ್ತಿನ ಪ್ರಿಡಿಕ್ಷನ್ ವಿಡಿಯೋದಾಗ ಆಲ್ ನಾ ಪ್ರಿಡಿಕ್ಷನ್ ಹೇಳಿ. ಸೊ ಪ್ರಿಡಿಕ್ಷನ್ ಹೇಳಂಗಿಲ್ಲ ಮ್ಯಾಚ್ RCB ಅವ್ರ ಮೇಲೆ. ಸೊ ಆಯಿತು, ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್ ಮಾಡಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ. ಸೊ ಮತ್ತೆ ವಿಡಿಯೋ ಎಲ್ರಿಗೂ ನಮಸ್ಕಾರ.